ನಮಸ್ತೆ, ನನ್ನ ಹೆಸರು ರಂಜಿತ್ ಅಂತೇಳಿ, ಇಲ್ಲೇ ಶಿವನಗರ ವಾಸಿ. ಕಿರಣ್ ಎಂಬುವರ ಗದ್ದೆಯಲ್ಲಿ ಕಮ್ಮಿ ಅಂತ ಹೇಳಿದ್ರೆ ಒಂದು 4 ಅಡಿ ಉದ್ದದ್ದು ಒಂದು ಹೆಬ್ಬಾವಿನ ಮರಿ ಗದ್ದೆಯಲ್ಲಿತ್ತು. ಸ್ನೇಕ್ ಅವ್ರಿಗೆ ಹಿಡಿಯೋರಿಗೆ ಫೋನ್ ಮಾಡಿದಾಗ ಅವರು ಬರ್ತೀವಿ ಅಂತ ಹೇಳಿದರು. ಮತ್ತು ಅದು ಓಡೋ ರೀತಿಲಿ ಆಗ್ತಿತ್ತು ಹಾವಿನ ಮರಿ. ಮತ್ತು ಲಾಸ್ಟಿಗೆ ನಮ್ಮ ಗಣೇಶ್ ಅವರು, ನ್ಯೂಸ್ ಕರ್ನಾಟಕ ಗಣೇಶ್ ಅವ್ರಿಗೆ ಫೋನ್ ಮಾಡಿದಾಗ ಪಟ್ಟ ನಾವು ಹೇಳಿದ ತಕ್ಷಣ ಅವಳು ಅವ್ರ ಸಾರಥ್ಯದಲ್ಲಿ ಸೀದಾ ಬಂದರು. ಸೀದಾ ಬಂದಿದ ತಕ್ಷಣ ಅವರು ಪುರ್ಸೊತ್ತೆ ಕೊಟ್ಟಿಲ್ಲ. ಅದೇನು ಬೇಕಾರಾಗಲಿ ನೋಡೋಣ, ಅದು ಹಿಡಿಯೋಣ, ನಮ್ಮ ಕೈಲಿ ಆದರೆ ಆಗಲಿ ಅಂತ ಹೇಳಿದರು. ಆಮೇಲೆ ಗಣೇಶ್ ಅವರು ಮತ್ತು ಮಂಜುನಾಥ್ ಅವರು ಮತ್ತು FNC Bharat ಅವರು, ಅದರಲ್ಲೂ ನಾವು ನಮ್ಮ ಗ್ರಾಮಸ್ಥರೆಲ್ಲ ಕೂಡ ಸೇರಿ ಅದನ್ನೊಂದು ಹಿಡಿದು ಅದೇ ಜೀವ ಜೀವ ಹೆಂಗಿದೆ ಅದೇ ರೀತಿಲಿ ನಾವೊಂದು ಸೇಫಾಗಿ ಒಂದು ಅದನ್ನು ರಕ್ಷಣೆ ಮಾಡಿ ಕಾಡಿಗೆ ತಂದು ಬಿಟ್ಟಿದ್ದೀವಿ. ನಮಗೆ ಗಣೇಶ್ ಅವರು ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ನಮಗೂ ಇದೇ ರೀತಿ ಸಹಕಾರ ನಮಗೆ ಬೇಕು ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಡ್ತೀನಿ. ಧನ್ಯವಾದಗಳು.
ಇಲ್ಲ, ಇಲ್ಲ, ಜೀವ ಉಂಟು.
ಅದು ಯಾರ ಬಾಲ ಹಿಡಿಕ್ ಹೋಗುದ?
ಅವರೇ ಬಂದ್ರೆ ಬರ್ಲಿ ಬೇಕಾದ್ರೆ.
ಮಂಜು.
ಅಪ್ಪು. ಉಸಿರು ಬಿಡೋದು ನೋಡೋದು.
ಇವ್ ಮಂಜು.
ಸುಮ್ಮನೆ ಗಾಬರಿ ಮಾಡ್ಬೇಡ, ಸುಮ್ಮನೆ.
ಎಂತ
ಹೆದರ್ಸ್ಬೇಡ, ಸುಮ್ಮನೆ.
ಎಂತ ಹೆದರ್ಸಿ ಬೇಡ ಮಾರ್ರೆ, ಬಿಡು ಬಿಡು.
ಕೈ ದೂರ ಇಡು, ಕೈ ದೂರ ಇಡು.
ಮಂಜು.
ಈ ಕಡೆಯಿಂದ ಹೊಕ್ಕೆ ಅವ್ನು. ಹಾ, ಹಂಗೆ. ಅಯ್ಯೋ ದೇವ್ರೆ, ಅಪ್ಪು ಬೇಡ.
ಕೋಲ್ ಹಾಕ್ಬೇಡ ಅಣ್ಣ, ನಿಲ್ಲ.
ಮರತಿ.
ಅದೇ ಹೇಳಿದ್ದು. ನಿಧಾನ ಕಂಡ್ರ.
ತಲೆ ನೋಡ್ಕ, ತಲೆ ನೋಡ್ಕೊಳ್ಳಿ.
ಅಲ್ಲ, ಚೀಲ ಹಿಂಗೆ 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 ಅಗಲ ಮಾಡು ಚೀಲ ನಾನು.
ಏಯ್, ಅವನೇ ತಗಲ ಹತ್ರ ಬರ್ದವನು.
ಅದಕ್ಕೆ ಹೇಳಿದ್ ನಾನು.
ಹೇಳ ನೀನ್ ಅಲ್ಲಿಂದ.
ತಲೆ ಕಡೆಯಿಂದ ಒಂದು ಚೀಲ ತರ್ಬೇಕಿತ್ತು ಅವಾಗ.
ಹೌದ್ ಕಣೆ, ತಲೆ ಕಡೆ ಹಿಡೀರಿ ಅದನ್ನ.
ಅದು ಈ ಚೀಲ ಆಗಲ್ಲ, ಅದು ಗೋಣಿ ಚೀಲ ಇದು ಆಗಲ್ಲ ಅದು.
ಒಬ್ರೇ ಹೋಗಿಂದಲ್ಲಿ ನಿಂತ್ಕೊಂತಾರೆ. ಹೋಗ್ರೆ ಎಲ್ಲ ಒಟ್ಟಾಗಿ.
ಹೌದು.
ಅವನೊಬ್ನೇ ಬೇಡ ಕಣ್ರೆ, ಹೋಗ್ರಿ ಅಲ್ಲಿ.
ಸೇರ್ಸಿ.
ಮುಂದೆ ಸಾಕಿ.
ಅದು ಇನ್ನೊಂದು ಕವೆಗೋಲು ರೆಡಿ ಮಾಡ್ಕೋಬೇಕು ಎಂತ ಕೇಳಿ.
ಎಂತ?
ದೂರ ದೂರ ಮಂಜು.
ಗೋಣಿ ಆಗಲ್ಲ ಅದು. ದಪ್ಪ ಗೋಣಿ ಆದ್ರೆ ಆಗ್ತದೆ ಅದು.
ಇನ್ನೊಂದು ಗೋಣಿ ತರ್ಬೇಕಿತ್ತು ಕಣ.
ಏ, ಇನ್ನೊಂದು ಗೋಣಿ ತಂಬರ ಕಿರಣ.
ನಿಲ್ಲು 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 ನಿಲ್ಲು.
ಅದೀಗ ಗೋಣಿ.
ಹಾಕಿ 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 ಹಾಕಿ.
ಇಲ್ಲ, ಇನ್ನೊಂದು ಗೋಣಿ ಬೇಕು, ಇನ್ನೊಂದು.
ಹೋ, ಚೀಲ ಸರಿ ಇಡೆ. ಹಿಂಗೆ ಹಿಡಿಯ ಆ ಕಡೆ.
ನಿಲ್ಲು ನಿಲ್ಲು ನಿಲ್ಲ ನಿಲ್ಲು ನಿಲ್ಲು.
ಆಗಲ್ಲ ಬಿಡಿ.
ಬಿಡಿ ಬಿಡಿ ಅಣ್ಣ.
ಆಗಲ್ಲ ಅಂದ್ರೆ ಬಿಡಿ.
ಬಿಡಿ, ಅವ್ರು
ನೀರ್ ತೆಗೆ, ನೀರ್ ತೆಗೆ, ನೀರ್ ತೆಗೆ ಮಂಜು.
ಆಗುತ್ತೆ ಆಗುತ್ತೆ ಆಗುತ್ತೆ.
ಗೋಣಿ ತರ್ಲಿ, ಕಡಿಯಕ್ಕೆ ದೊಡ್ಡ ಗೋಣಿ.
ಗದ್ದೆ ಅಂತ ಮೇಲ್ಗಡೆ ಬಿಡ್ಬೇಡಿ ಒಂದ್ಸಲ.
ಗೋಣಿ ತರ್ತಾರಂತಿಲ್ಲ.
ನಿಮಗೇನ್ ಸೊಕ್ಕರ ಮಾರಯ್ಯ.
ನಾನು ಚೀಲ ತರ್ತಾರಂತೆ.
ಎಲ್ಲಿ ಹೋದ್ರನ?
ನಿಲ್ಲು ನಿಲ್ಲು ನಿಲ್ಲು, ಒತ್ತಿ.
ಹಾ, ಅಪ್ಪು.
ತಲೆ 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 ಚಾಕಿದ್ದೆ.
ಇಲ್ಲ ನಿಲ್ಲ.
Cover cover.
ಅದು ಗೋಣಿ ಚೀಲಕ್ಕೆ ನೀರ್ ಹೊತ್ತು ಅದು ಹಾಕೋದಂದ್ರೆ.
ಅದು ಹೋಗ್ಲ ಹೋಗ್ಲ.
ಅದು ಹಂಗೆ ಇರ್ಲಿ ಬೇಕಂತ ಅನ್ಕೊಳ್ಳುವ.
ಕೋಲ್ನ ಗಟ್ಟಿ ಹಿಡ್ಕೊಂಡದ. ಕೋಲ್ ಹೆಂಗಿರ್ತದಂತ ಅದು?
ಎತ್ತು.
ನೋಡಲ್ಲಿ.
ಫುಲ್ ಕವರ್ ಮಾಡಂತೆ, ಫುಲ್ ಕವರ್ ಮಾಡ.
ಅಪ್ಪು, ತಡಿ ತಡಿ, ಹಂಗೆ ಹೋತು ಅಲ್ಲ, ಕೋಲಲ್ಲಿ ಕೊಟ್ಬಿಡ.
ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ ಬಿಟ್ಟು. ಈ ಕೋಲ.
ಇನ್ನೊಂದ್ ಚೀಲ ಹಂಗೆ ಇರ್ಲಿ ಕೋಲು ಮತ್ತು. ಹಾ.
ಕಟ್ ಅದು ಹಂಗೆ. ಇನ್ನೊಂದು ಕವರ್ ಇದೆಯಾ? ಹಗ್ಗ ಹಾಕಿ ಸಾಕು.
ಕಟ್ಟು ಕಟ್ಟು ಅಲ್ಲಿ ಮುಂದೆ.
ಕಟ್ಟು ಕಟ್ಟು ಕಟ್ಟು.
ಏ, ತಿರ್ತು ಹಂಗ.
ಅಪ್ಪ, ಕೈ ತೊಳಿ ಹೋಗಂತ ಚೀಲ ಹಾಕಿ.
ಮಂಡ ಮಂಡ ಅಲ್ಲಲ್ಲಿದ್ದು.
ಇಲ್ಲ ಇಲ್ಲ, ಮಂಡೆ ಅಲ್ಲ.
ಅಪ್ಪು, ಕೈ ತೊಳಿ.
ಹಗ್ಗ ಹಗ್ಗ ಕಟ್ಟ ಅದಕ್ಕೆ.
ಇಲ್ಲ ತೊಳಿ, ಇಲ್ಲ ಗದಿಲಿ.
ಒಟ್ಟು ಬೇಡ, ನಿಧಾನ ಕಟ್ಟಿ ಸಾಕು.
ಎಲ್ಲ ಕಟ್ಟು ನೀನು.
ಕಟ್ಟಬೇಕಾದ ಇಲ್ಲಾಂದ್ರೆ ಓಡ್ತದು.
ಎಂತಿಲ್ಲ ಕಟ್ಟಕ್ಕೆ.
300 300 300 300.
ಆ, ಹಾಕ್ತಗಪ್ಪ.
300 ಆಯ್ತು, 300 ಆಯ್ತು, 300 ಆಯ್ತು.
ಇದ್ಯಾರು ಕಟ್ ಕೊಟ್ರಲ್ಲ?
ಇನ್ನು ಬರಲ್ಲ, ಇನ್ನು ಬರಲ್ಲ.
ಸಾಕು ನಿಧಾನ, ಇನ್ನೊಂದು.
ಇಲ್ಲ ಇಲ್ಲ, ಹೊಟ್ಟೆ ಇದೆ ಅದು ಇದು.
ಅಲ್ಗರ್ ಮಧ್ಯೆ, ಅಲ್ಗರ್ ಮಧ್ಯೆ.
ಛತ್ರಿ ಕೊಡು ಗಂಟು.
ಇದಕ್ ಕಟ್ಟು ರಂಜಿತ.
ಕ್ಯಾಮ್ರಾ ಹಿಡಿಬೇಡ.
ಗಡಿ ಬಿಡಿ ಮಾಡಬೇಡಿ. ನಾನು ಕಾಣಕೊಡುದು ವಿಡಿಯೋದಲ್ಲಿ.
2 ಕೆಜಿ ಉಂಟಾ ಅಂತ.
ಹಾಂ ಸರಿ ಚಿಕ್ಕಿ, ತಡಿ ಮಾಡ್ತೀನಿ. ಕೊಂಚ ಕೊಂಚ.
ಇದೆಲ್ಲ ವಿಡಿಯೋ ಮಾಡಿ.
ವಿಡಿಯೋ ಮಾಡ. ಮಾಡು ಮಾಡು ಮಾಡು. ನಾವು ಮತ್ತೆ ಗಣೇಶನ ಸ್ಮಾರಕದಲ್ಲಿ.